ಇತ್ತೀಚೆಗೆ ರಿಲೀಸ್ ಆದಂತಹ ಅನೇಕ ಕನ್ನಡ ಸಿನಿಮಾಗಳು ಅಷ್ಟೇನು ಸಕ್ಸಸ್ ಕಂಡಿಲ್ಲ. ಕಾರಣ ಸಿನಿಮಾ ಕಂಟೆಂಟ್ ಸ್ಟ್ರಾಂಗ್ ಇಲ್ವಾ ಅಥವಾ ಟೈಮೇ ಸರಿ ಇಲ್ವೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಈ ಒಂದು IPL tournament ಟೈಮಲ್ಲಿ ಯಾವುದೇ ಸಿನಿಮಾಗಳಾದರೂ ಅಷ್ಟೇನು ಸೌಂಡ್ ಮಾಡೋದಿಲ್ಲ. ಎನಿವೆ, ಅದೇನೇ ಇರಲಿ, ಆದರೆ ಇಲ್ಲೊಂದು ಸಿನಿಮಾ ಮಾತ್ರ ಸಖತ್ ರೆಸ್ಪಾನ್ಸ್ ಪಡೀತಿದೆ. ಒಂದು ಲಾಂಗ್ ಗ್ಯಾಪ್ ಬಳಿಕ ಅಜಯ್ ರಾವ್ ಯುದ್ಧಕಾಂಡ ಚಾಪ್ಟರ್ 2 ಸಿನಿಮಾ ಮೂಲಕ ಥಿಯೇಟರ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಸ್ವತಃ ಅಜಯ್ ರಾವ್ ಅವರೇ ಪ್ರೊಡ್ಯೂಸ್ ಮಾಡಿರುವಂತಹ ಸಿನಿಮಾ ಇದು. ಹಾಗಾಗಿ ಸಿನಿಮಾ ಕಂಟೆಂಟ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಕೋರ್ಟ್ ರೂಮ್ ಡ್ರಾಮಾಗಳು ತೀರಾ ಕಡಿಮೆ. ಹಾಗಾಗಿ ಈ ಸಿನಿಮಾ ಮೇಲೆ ತುಂಬಾನೇ ಹೋಪ್ ಇಟ್ಕೊಂಡು ಪ್ರೊಡ್ಯೂಸ್ ಮಾಡಿದ್ದಾರೆ ಅಜಯ್ ರಾವ್. ಅಷ್ಟೇ ಅಲ್ಲ, ರಾಕಿಂಗ್ ಸ್ಟಾರ್ ಯಶ್ ಕೂಡ ಈ ಸಿನಿಮಾಗೆ ಬೆನ್ನೆಲುಬಾಗಿ ಸಾಥ್ ಕೊಟ್ಟಿದ್ದಾರೆ.
ಕನ್ನಡ ಸಿನಿಮಾಗೆ ನೀವುಗಳು ನಿಜವಾದ ದೇವರು.
ಸರ್, ಮತ್ತೆ ಸಿನಿಮಾ ನೀವು ಇದೇ ತರ ಬರೀಬೇಕು.
ಅಭಿಮಾನಿ ದೇವರುಗಳು ನೀವುಗಳು, ಫಸ್ಟ್ ಡೇ ಬಂದಿರೋರು.
ಸರ್, ಮತ್ತೆ
ದಯವಿಟ್ಟು ರಿವ್ಯೂಸ್ ಹಾಕಿ. ಬುಕ್ ಮೈ ಶೋನಲ್ಲಿ ಬುಕ್ ಮಾಡಿದ್ರೆ ದಯವಿಟ್ಟು ರಿವ್ಯೂಸ್ ಹಾಕಿ. ನಿಮ್ ಸೋಷಿಯಲ್ ಮೀಡಿಯಾದಲ್ಲಿ ದಯವಿಟ್ಟು ಪ್ರಮೋಟ್ ಮಾಡಿ. ಒಳ್ಳೆ ಕನ್ನಡ ಸಿನಿಮಾ ಗೆಲ್ಬೇಕಷ್ಟೇ ಸರ್.
ಇದೇ ರೀತಿ ಮತ್ತೊಂದು ಕಡೆ ರವಿ ಬಸ್ರೂರ್ ನಿರ್ದೇಶನದ ವೀರಚಂದ್ರಹಾಸ ಸಿನಿಮಾ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಪಡೆದಿದೆ. ರಿಲೀಸ್ ಆಗಿದ್ದು ಕೆಲವೇ ಕೆಲವು ಥಿಯೇಟರ್ಗಳಾದರೂ ಸಿನಿಮಾ ಮಾತ್ರ ಜನಮನ್ನಣೆ ಪಡಿತಾ ರನ್ನಿಂಗ್ನಲ್ಲಿದೆ. ಈ ಸಿನಿಮಾದಲ್ಲಿ ಶಿವಣ್ಣ ಕೂಡ ಒಂದು ಪ್ರಾಮಿನೆಂಟ್ ರೋಲ್ ಮಾಡಿದ್ದಾರೆ. ಈ ಎರಡು ಸಿನಿಮಾಗಳು ಕೂಡ ಸೊಸೈಟಿಗೆ ಹತ್ತಿರ ಇರುವಂತಹ ಕಂಟೆಂಟ್ ಆಗಿರುವುದರಿಂದ ಜನ ಈ ಸಿನಿಮಾನ ಮೆಚ್ಚಿದ್ದಾರೆ. ಹಾಗಾಗಿ ಥಿಯೇಟರ್ಗಳ ಸಂಖ್ಯೆ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಎರಡು ಸಿನಿಮಾಗಳನ್ನು ನೋಡದವರು ಆದಷ್ಟು ಬೇಗ ನೋಡಿ, ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡಿ.